ಏ ಅತ್ತಿ ಮಾವ, ನಿಮ್ ಎದ್ಯಾಗ ರೊಕ್ಕ ಅದಾವಲ್ಲ, ಅವ್ನ್ ನನಗ್ ಹಾಕ್ರಿ, ನಾ ಪರಿಚಯ ಅಂತಾನೆ. ಹಂಗ ಒಂದ್ ಸ್ವಲ್ಪ ಸ್ಮೈಲ್ ಕೊಡ್ರಿ, ಸ್ಮೈಲ್ ಕೊಡ್ರಿ ಒಂದ್ ಸ್ವಲ್ಪ, ನಾವು ಖುಷಿ ಇರ್ತೇವೆ.
Hello friends, welcome back to my channel. ಎಲ್ಲರೂ ಆರಾಮದೀರ ಅಂತ ಅಂದ್ಕೊತೀನಿ. ನಾನು ಆರಾಮಾಗಿದ್ದೀನಿ ನೋಡಿರಿ. ರಾತ್ರಿ ಹತ್ತುವರೆ ಆಗೈತಿ. ಈಗ ಹೊರಗಡೆ ಒಂದು ಕಡೆ ಹೊಂಟೀವಿ. ಊಟ ಎಲ್ಲ ಮುಗಿಸಿದ್ದೀವಿ, ಆಮೇಲೆ ಬೆಡ್ ಎಲ್ಲ ರೆಡಿ ಮಾಡಿದ್ದೀವಿ. ಮಾಡಿ ಹೊರಗಡೆ ಒಂದು ಕಡೆ ಹೊಂಟಿದ್ದೀವಿ. ಎಲ್ಲಿ ಹೊಂಟೀವಪ್ಪ ಅಂದ್ರೆ ರಾಣೆಬೆನ್ನೂರೊಳಗೆ ಒಂದು ಜೀವಂತ ಕಾಮಣ್ಣ ಮತ್ತು ರತಿದೇವಿನ ಕೂರಿಸ್ತಾರೆ. ನೀವೆಲ್ಲ ನೋಡಿರ್ಬೋದು. ನಮ್ಮ ಈ ಕಡೆ ಎಲ್ಲ ರತಿದೇವಿ ಮತ್ತು ಕಾಮಣ್ಣಗ ಕೂರಿಸ್ತಾರೆ. ಒಂದು ಅಂದರೆ ಹಿಂಗೆ ಓಣಿ ಓಣಿ ಒಳಗೆ ಕುಂಡ್ರಿಸಿರ್ತಾರೆ. ಬಟ್ ಇಲ್ಲಿದು ಒಂದು ವಿಶೇಷ ಏನಪ್ಪ ಅಂದ್ರೆ ಜೀವಂತ ಕಾಮಣ್ಣ ಮತ್ತು ರತಿದೇವಿಯನ್ನು ಇಲ್ಲಿ ಕೂರಿಸ್ತಾರೆ. ನಾನು ಕೇಳಿದ್ದೆ ಸಣ್ಣಕ್ಕಿದ್ದಾಗಿಂದ ಕೇಳ್ಕೊತ ಬಂದೀನಿ. ಅಂದರೆ ಇದು ರಾಣೆಬೆನ್ನೂರು ನಮ್ಮ ಅಜ್ಜಿ ಊರು ಅಂತ ನಿಮಗೆ ಮುಂಚೆನೇ ನಾನು ಹೇಳಿದ್ದೆ. ಇದೇನು ಹೊಸ ಊರಲ್ಲ ನಮ್ಗೆ. ನಾವು ಸಣ್ಣವರಿದ್ದಾಗೆಲ್ಲ ಇಲ್ಲಿ ರಜಕ್ಕೆಲ್ಲ ನಮ್ಮ ಅಜ್ಜಿ ಮನೆಗೆಲ್ಲ ಬರ್ತಿದ್ವಿ. ಆಮೇಲೆ ನಮ್ಮ ಅಮ್ಮನೂ ಒಂದು ಹತ್ತು ಹನ್ನೆರಡು ವರ್ಷ ರಾಣೆಬೆನ್ನೂರೊಳಗೆ ಇದ್ರು. ಹಂಗಾಗಿ ನಾನು ಮ್ಯಾಲಿಂದ ಮೇಲೆ ಇಲ್ಲಿ ಬಂದು ಹೋಗ್ಕೊತ ಇದ್ದೆ. ಅವಾಗಿಂದ ಹೇಳ್ತಾ ಇದ್ದರು ಇಲ್ಲಿ ಜೀವಂತ ಮತ್ತು ರತಿದೇವಿ ಕಾಮಣ್ಣನ ಕೂರಿಸ್ತಾರ ಅಂತ ಹೇಳಿ. ಬಟ್ ನೋಡಿರಲಿಲ್ಲ, ಅದಕ್ಕೆ ನೋಡೋಣ ಅಂತ ಹೇಳಿ ಇವಾಗ ಇದು ಎಲ್ಲಿ ಬರ್ತೈತಪ್ಪ ಅಂದ್ರೆ ಇದು ರಾಣೆಬೆನ್ನೂರೊಳಗೆ ದೊಡ್ಡ ಪೇಟೆ ಅಂತ ಐತಲ್ಲ, ಅಲ್ಲಿ ರಾಮಲಿಂಗೇಶ್ವರ ಒಂದು ದೇವಸ್ಥಾನ ಐತಿ. ಮಾರ್ಕೆಟ್ ಕೂಡ್ತೈತಲ್ಲ, ಎಕ್ಸಾಕ್ಟ್ಲಿ ಅದ ಪ್ಲೇಸ್ ಒಳಗೆ ಒಂದು ರಾಮಲಿಂಗೇಶ್ವರ ಅಂತ ಹೇಳಿ ಒಂದು ಟೆಂಪಲ್ ಐತಿ. ಟೆಂಪಲ್ದ ಅಪೋಸಿಟನ್ನು ಅಲ್ಲಿ ಮುಂದೆ ಕೂಡ್ಸಿರ್ತಾರ. ನಾವೀಗ ಸ್ಪಾಟಿಗೆ ಬಂದೀವಿ ನೋಡ್ರಿ ಇಲ್ಲಿ.
ನಿನ್ನ ಸೊಟ್ಟ ಮುಗತಾರ, ನಿನ್ನ ಸೊಟ್ಟ ಮುಗತಾರ, ನತ್ತೆ ತಂದೆನೆ ಬಾರ, ನಿನ್ನ ಸೊಟ್ಟ ಮುಗತಾರ, ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ.
ನೋಡ್ರಿ, ಈಗ ನಾವು ಇಲ್ಲೇ ಸ್ಪಾಟಿಗೆ ಬಂದೀವಿ. ನೀವು ನೋಡ್ತಾ ಇರ್ಬೋದು ಅಲ್ಲಿ ಸ್ಟೇಜ್ ಮೇಲೆ ಏನು ಕೂತಾರಲ್ಲ ರತಿದೇವಿ ಮತ್ತು ಕಾಮಣ್ಣ ಅವರು, ಜೀವಂತ ರತಿದೇವಿ ಮತ್ತು ಕಾಮಣ್ಣ. ಇಲ್ಲಿ ವಿಶೇಷ ಏನಪ್ಪ ಅಂದ್ರೆ ಅವರು ಒಟ್ಟ ನಗಂಗಿಲ್ಲ. ಅಂದರೆ ಅಲ್ಲಿ ಬಹುಮಾನನೂ ಇಟ್ಟಿರ್ತಾರೆ. ಯಾರು ಅವ್ರಿಗೆ ನಗಿಸ್ತಾರಲ್ಲ ಆನ್ the spot ಅವ್ರಿಗೆ ಕ್ಯಾಶ್ ಪ್ರೈಸಸ್ಸು ಬಹುಮಾನವಾಗಿ ಕೊಡ್ತಾರೆ. ಎಲ್ಲರ ಮುಂದೆ ಆನ್ the spot ಕೊಡ್ತಾರೆ. ನೋಡಿ, ಎಲ್ಲರೂ ನಗ್ಸಕ್ಕೆ ಟ್ರೈ ಮಾಡತ್ತಾರಲ್ಲೇ.
ಹೇಳು. ಈಗ ಆಲ್ರೆಡಿ ಮಾವ ಅತ್ತಿ ಬಾಯಿಗೆ ಮಿಂಚ್ ಹತ್ತಿ ಬಿಟ್ಟೈತಿ.
ಆತ ಕೊಡ್ತಿತ್ತು ನೋಡು.
ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಏ ಅತ್ತಿ ಮಾವ, ನಿಮ್ ಎದ್ಯಾಗ ರೊಕ್ಕ ಅದಾವಲ್ಲ, ಅವ್ನ್ ನನಗ್ ಹಾಕ್ರಿ, ನಾನ್ ಬಳಸ್ಕೊಂತಾನೆ. ಹಂಗ ಒಂದ್ ಸ್ವಲ್ಪ ಸ್ಮೈಲ್ ಕೊಡ್ರಿ, ಸ್ಮೈಲ್ ಕೊಡ್ರಿ ಒಂದ್ ಸ್ವಲ್ಪ, ನಾವು ಖುಷಿ ಇರ್ತವೆ.
ನೋಡಲ್ಲ.
ನೋಡ್ರಿ, ಈ ಥರ ಎಲ್ಲರಿಗೂ ಒಂದೊಂದು ಚಾನ್ಸ್ ಕೊಡ್ತಾರೆ. ಯಾರಾದರೂ ಅಂದರೆ ಲೇಡೀಸ್ ಆಗಿರ್ಬೋದು, ಆಮೇಲೆ ಸಣ್ಣ ಮಕ್ಕಳಾಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಯಾರು ಎಲ್ಲರಿಗೂ ಒಂದೊಂದು ಚಾನ್ಸ್ ಕೊಡ್ತಾರೆ ಅವರು. ಯಾರು ನಗ್ಸೋಕೆ ಟ್ರೈ ಮಾಡಿ ನಗಿಸುವಂಥ ಕಲೆ ಯಾರಲ್ಲಿ ಇದೆ ಎಲ್ಲರಿಗೂ ಒಂದೊಂದು ಚಾನ್ಸ್ ಕೊಡ್ತಾರೆ. ಎಲ್ಲರೂ ಹೋಗ್ಬಿಟ್ಟು ಅಲ್ಲಿ ಮೈಕ್ ತೊಗೊಂಡು ನಗ್ಸೋಕೆ ಟ್ರೈ ಮಾಡ್ಬೋದು. ನೋಡ್ರಿ, ಇಲ್ಲಿ ಎಷ್ಟೊಂದು ಜನ ಬಂದು ಸೇರಾರ ಇಲ್ಲೇ. ಹತ್ತುವರೆ, ಹನ್ನೊಂದು, ಹತ್ತು ಮುಕ್ಕಾಲಾಗಿತ್ತು ನಾವು ಇಲ್ಲಿ ಬಂದಾಗ. ನಾವು ಮನೆ ಬಿಟ್ಟಾಗ ಹತ್ತುವರೆ ಆಗಿತ್ತು. ನೋಡ್ರಿ, ಇಲ್ಲಿ ಎಷ್ಟೊಂದು ಜನ ಬಂದು ನಿಂತಾರ. ಇನ್ನೂ ಜನ ಬರ್ತಾನ ಇದ್ದರು ಇದರ ಜೀವಂತ ರತಿದೇವಿ ಮತ್ತು ಕಾಮಣ್ಣನ ನೋಡಾಕ. ನೋಡ್ರಿ, ಎಲ್ಲ ಸಣ್ಣ ಸಣ್ಣ ಮಕ್ಕಳು ಎಲ್ಲ ಆಗಲಿ ದೊಡ್ಡೋರಾಗಲಿ ಸ್ಟೇಜ್ ಮೇಲೆ ಹೋಗಿ ಅವ್ರ ಹತ್ರ ನಿಂತ್ಕೊಂಡು ಫೋಟೋ ಫೋಟೋ ತೆಗೆಸ್ಕೊಳತ್ತಾರ. ಏನಪ್ಪ ಅಂದ್ರೆ ಒಟ್ಟು ನಗಂಗಿಲ್ಲ. ತುಂಬ ವರ್ಷ ಇದು ಅರವತ್ತೈದನೇ ವರ್ಷ ಅಂತ ನೋಡ್ರಿ, ಅಲ್ಲಿ ಬೋರ್ಡ್ ಮೇಲೆ ನೀವು ಹಿಂದ್ಗಡೆ ನೋಡಿರ್ಬೋದು ಬ್ಯಾನರು.
ಊರು ಊರಿನಿಂದ ಎಲ್ಲರೂ ಬಂದಿರಿ.
ಅರವತ್ತೈದನೇ ವರ್ಷದ ಕಾಮಣ್ಣ ರತಿದೇವಿ, ಜೀವಂತ ಕಾಮಣ್ಣ ರತಿದೇವಿಯ ಪ್ರತಿಷ್ಠಾಪನೆ ಅಂತ ಹೇಳಿ.
ಹೆಣ್ಮಕ್ಳ ಕಡೆ ನೀವು ನಿಮ್ಮಲ್ಲಿ ನಗ್ಸಂತ ಕಲೆಗಳು ಏನಾದ್ರೂ ಇದ್ರೆ ನೀವು ದೂರ ನಿಂತ್ಕೊಂಡು ಅವ್ರಿಗೆ ನಗಿಸ್ಬೋದು.
ಅದು ಮುಂಚೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕ್ಯಾಶ್ ಪ್ರೈಸಸ್ ಎಲ್ಲ ಇದ್ವು.
ನಗಿಸಿದವ್ರಿಗೆ ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಬಹುಮಾನನೂ ಇರ್ತದೆ.
ಹೀಗೆಲ್ಲ ಜಾಸ್ತಿ ಆಕ್ಕೊಂತ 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 ಈ ಈ ಸಲ ಆರು ಲಕ್ಷದ ಐವತ್ತು ಸಾವಿರ ಅಂದರೆ ಆರೂವರೆ ಲಕ್ಷ ಕ್ಯಾಶ್ ಪ್ರೈಸನ್ನು ಇಟ್ಟಿದ್ರಲ್ಲಿ.
ಈಗ ನೀವು ಆಕಸ್ಮಿಕವಾಗಿ ನೀವು ಯಾರಾದ್ರೂ ನಗಿಸಿದ್ರೆ ಆರೂವರೆ ಲಕ್ಷ ರೂಪಾಯಿ ಈ ಎಲ್ಲ ಜನಗಳ ಮಧ್ಯದಲ್ಲೇ ವೇದಿಕೆ ಮೇಲೆ ಕರೆದ ಅವರಿಗೆ ಬಹುಮಾನವನ್ನು ನೀಡಲಾಗುತ್ತದೆ.
ಯಾರು ಅವ್ರನ್ನ ನಗಿಸ್ತಾರ ಆನ್ the spot ಅವ್ರಿಗೆ ಅಲ್ಲಿ ಸ್ಟೇಜ್ ಮೇಲೆ ಕರೆದ್ಬಿಟ್ಟು ದುಡ್ಡನ್ನು ಅಷ್ಟು ಸಿಕ್ಸ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ದುಡ್ಡನ್ನು ಕೊಡ್ತೀವಿ ಅಂತ ಅನೌನ್ಸ್ ಎಲ್ಲ ಮಾಡ್ತಾಯಿದ್ರು.
ಅವ್ರ ಎಳನ್ ಕಡೆಗೆ ಓಟಿ ಬಿ ಪಿ ಇಲ್ಲ ಅಂದ್ರೆ ಕುಡಿದು ಬಿಟ್ಟಿದ್ದ. ಮಾವ, ನೀವು ನೈಂಟಿ ಹೊಡಿತೀನಿ ತರಲೇನಾ? ಆಗಲ್ ನೀರಿನಾಗ ಮಿಕ್ಸ್ ಮಾಡಿ ಹೊಡೆದಿರ್ಬಿಡು ಗೊತ್ತೈತ ನನಗ. ಆ?
ಮಾತಾಡ್ತೀರಿ?
ಅವನ ಹೊಕ್ಕ ನಾಳೆ ಕರಿಮಣಿ ಮಾಲೀಕ್ ನೀನ್ ಹೇಳ್ತಾನತ ಮಾವ.
ವಿಶೇಷ ಸುದ್ದಿ, ವಿಶೇಷ ಸುದ್ದಿ, ನಾವು ಮಾಡ್ತಿರೋ ಕಾರ್ಯಕ್ರಮಗಳಲ್ಲಿ ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿಯನ್ನ ರೆಡಿ ಕ್ಯಾಶ್ ಇದೆ.
ಮಾತಾಡುವ ಮಾವ.
ಯಾರು ನಗಿಸ್ತೀರಿ ಒಯ್ಬೋದು.
ಮಾವ, ಏನು ಮರೆ, ಬರೀ ನೋಡ್ತಿ ನೋಡ್ತಿ, ತಟಗರ ನಗು, ಇಷ್ಟು ಮಂದಿ ನಿಂತಾರ. ಆ ಗುಲಾಬಿ ಬಿಡಾಕವಲ್ಲ ಅಂತ ನಾವ.
ಮಾವಂದು ಎದ್ದು ಹೊಡೆ ಅಂತ ನೋಡು ಬಾಳ ಮಾರಿ. ಮಾವ ಏನ್ರ ಹೇಳು ಉತ್ತರಾರ.
ಎಲ್ಲೋಗಿದ್ವಿ ಎಲ್ಲಕ್ಕ ತುಂಬ.
ಉತ್ತರಾರ ಹೇಳಿದ್ರೆ ಹೋಗ್ತೀವಪ್ಪ ನಾವು ಕಡೆಗೆ ಮನೆಗೆ ಹೋಗ್ಯಾರ ಮಕ್ಕೊಂತೀವಿ.
ಹೋಳಿ ಹಬ್ಬ ಹತ್ರ ಬರಾಕತ್ತೈತಿ, ಹೆಂಗಾರು ಮಾಡಿ ಹೋಳಿಗೆ ಮಾಡನ್ರಿ ಅಂತ ವಿಚಾರ ಮಾಡಿದ್ರಿ. ಅವಾಗ ಆಯ್ತು ಬಿಡ್ರಿ ಅಂತ ಹೇಳಿ ವಿಚಾರ ಮಾಡಿದ್ರಿ. ಇಬ್ರು ಗಂಡ ಹೆಂಡತಿ ಕೇಳಕ್ ಹೇಳಕತ್ತೀರಿ ಸ್ಟೇಜ್ ಮೇಲೆ. ವಿಚಾರ ಮಾಡ್ಕೊಂಡು ಆಮೇಲೆ ಏನ್ ಮಾಡಿದ್ರಿ, ಆಯ್ತು ನಡ್ರಿ ಹೋಳಿಗೆ ಸಾಮಾನೆಲ್ಲ ತರ ಅಂತ ಹೇಳಿ ಸಾಮಾನ್ ತರಕ ಗಂಡನ್ ಕಳ್ಸಿದ್ರಿ. ಆಯ್ತು, ಸಾಮಾನ್ ತಗೊಂಬಂದ ಗಂಡ, ಹೆಂಡತಿ ಹೋಳಿಗೆ ಮಾಡಕ ಸ್ಟಾರ್ಟ್ ಮಾಡ್ಬಿಟ್ಲು. ಹೋಳಿಗೆ ಮಾಡಿದ್ಲು ಮಾಡಿದ್ಲು. ಇಬ್ರು ಕಂಜೂಸು. ಅದ್ರಲ್ಲಿ ಹೋಳಿಗೆ ಬರೀ ಮೂರೇ ಮೂರು ಹೋಳಿಗೆ ಆಯ್ತು. ಅಯ್ಯಯ್ಯಪ್ಪ, ಬರೀ ಮೂರೇ ಹೋಳಿಗೆ ಆಯ್ತು. ಈಗ ಹೆಂಗಿದ್ರ ಹಂಚೋದು? ಒಂದೂವರೆ ಒಂದೂವರೆ ಹಂಚೋದು ಬೇಡ, ನನಗೆ ಎರಡು ಬೇಕು, ನಿನಗೆ ಒಂದು ಬೇಕು. ಏ ಇಲ್ಲ, ನಾನು ಕಷ್ಟಪಟ್ಟು ಹೋಳಿಗೆ ಮಾಡೀನಿ, ನನಗ ಎರಡು ಬೇಕು, ನಿನಗೆ ಒಂದು ಬೇಕು. ಏ ಇಲ್ಲ ಇಲ್ಲ, ನಂಗೆ ಎರಡು ಬೇಕು, ನಿಂಗೆ ಒಂದು ಬೇಕು. ಹಾ ಸರಿ ಆಯ್ತು, ಹಂಗೆಲ್ಲ ಬೇಡ, ಇದು ನಿನಗೂ ಬೇಡ ನನಗೂ ಬೇಡ. ಈಗ ನಾವು ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋಣ, ಯಾರು ಬೇಗ ಕಣ್ಣು ತೆಗಿತಾರಲ್ಲ ಅವ್ರಿಗೆ ಒಂದು ಹೋಳಿಗೆ, ಯಾರು ಲೇಟಾಗಿ ಕಣ್ಣು ತೆಗಿತಾರಲ್ಲ ಅವ್ರಿಗೆ ಎರಡು ಹೋಳಿಗೆ ನೋಡ ಬಿಡೋಣ ಅಂತೇಳಿ ಕಾಂಪಿಟೇಷನ್ ಮಾಡ್ಕೊಂಡು ಈಗ ಹೆಂಗ್ ಕುಂತಾರಲ್ಲಪ್ಪ, ಕುಂತಾರಿಲ್ಲ, ಜೋರಾಗಿ ನಕ್ ಬಿಡ್ರಿ, ಹೆಂಗ್ ಕುಂತಾರ ನೋಡ್ರಿ, ಹಂಗ ಕೂತ್ಕೊಂಡಿದ್ರು ಅವ್ರು. ಅವಾಗ ಏನಾಯ್ತ, ಕಣ್ಣು ಮುಚ್ಕೊಂಡ್ಬಿಟ್ರು ಇಬ್ರು. ಇಬ್ರು ಕಣ್ಣು ಮುಚ್ಕೊಂಡು ಆಮೇಲೆ ಕುತ್ಕೊಂಡ್ಬಿಟ್ರು, ಆ ಕದ ಹಾಕೊಂಡು. ಆಮೇಲೆ ಅಕ್ಕಪಕ್ಕದವ್ರು ನೋಡಿದ್ರು, ಯಾಕೋ ಇಬ್ರು ಕಂಜೂಸ್ ದಂಪತಿಗಳು ಕಣ್ಣು ಓಪನ್ ಮಾಡ್ತಾನೆ ಇಲ್ಲ, ಏ ಮನೆ ಓಪನ್ ಮನೆ ಏನು ಓಪನ್ ಆಗ್ತಾ ಇಲ್ಲ ಏನು ಅಂತ ಹೇಳ್ಕೊಂಡು ಒಂದಿನ ನೋಡಿದ್ರು. ಎರಡನೇ ದಿನ ನೋಡಿದಾಗ ಕಣ್ಣು ಮುಚ್ಕೊಂಡು ಅಲ್ಲೇ ಒಳಗ್ ಮನೆಯೊಳಗ ಬಿದ್ಕೊಂಡ್ಬಿಟ್ಟಿದ್ರು ಇಬ್ರು. ಅವಾಗ ಏನಾಯ್ತಂತ ಅಂದ್ರ, ಅಯ್ಯಯ್ಯೋ ಪಾಪ ಹೆಂಗೋ ಮನೆಯಲ್ಲಿ ಕಂಜೂಸ್ ಇದ್ರು ಸತ್ತೋಗ್ಬಿಟ್ರಲ್ಲಪ್ಪ ಅಂತ ಹೇಳ್ಕೊಂಡು ಎಲ್ಲರೂ ಲಾಭ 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 ಅಂತ ಹೊಯ್ಕೊಳಕ್ ಸ್ಟಾರ್ಟ್ ಮಾಡಿದ್ರು. ಕೇಳಾಕತ್ತೀರಾ ನಿಮ್ಮಿಬ್ರದ ಕತೆ ಇದ? ಅಲ್ಲಿ ಇಲ್ಲಿ ನೋಡ್ಬೇಡ್ರಿ ಅಕ್ಕರ ಅಣ್ಣಾರ, ಕೇಳ್ರಿ ಕಡೆ ನೋಡ್ರಿ. ಆಮೇಲೆ ಏನಾಯ್ತ, ಇಬ್ರು ಸೇರ್ಕೊಂಡ ಅಯ್ಯೋ ಇಡೀ ಊರ್ನವ್ರು ಲಾಭ ಲಾಭ, ಅಯ್ಯೋ ಎಂತ ಒಳ್ಳೆ ಜನ, ಎಂತ ಕಂಜೂಸ್ ಆಗ್ಬಿಟ್ರಪ್ಪ ಅಂತ ಹೇಳ್ಕೊಂಡು ಆ ಅಳಕ್ ಸ್ಟಾರ್ಟ್ ಮಾಡಿದ್ರು ಅವ್ರ ಬಗ್ಗೆ. ಕಂಜೂಸ್ ಇದ್ರು ಕೂಡ ಅವ್ರ ಮನ್ಯಾಗ ಅವ್ರು ಇದ್ರು ಅಂತ ಹೇಳ್ಕೊಂಡು ನೆಕ್ಸ್ಟ್ ಏನ್ ಮಾಡಿದ್ರು ಅಂತ ಅಂದ್ರೆ ಸೀದಾ ಅವರಿಗೆಲ್ಲ ಚಟ್ಟ ಕಟ್ ಮಾಡಿದ್ರು, ರೆಡಿ ಮಾಡಿದ್ರು. ಹೆಂಗ ಮಾಡಿ ಕಂಜೂಸ್ ಇರ್ಲಿ ಏನೇ ಇರ್ಲಿ ಹೋಗಿ ಅವ್ರಿಗೆ ಸುಟ್ಟು ಬರ ನಡ್ರಿ ಅಂತೇಳಿ ವಿಚಾರ ಮಾಡಿ ಆಮೇಲೆ ಏನ್ ಮಾಡಿದ್ರು, ಕರ್ಕೊಂಡೋದ್ರು ಅವ್ರನ್ನ. ಅವ್ರನ್ನ ಹೋಗಿ ಮಲಗಿಸಿ ನಡ್ರಿ ಅಂತ ಹೇಳ್ಕೊಂಡು ಎಲ್ಲಿ ಹೋದ್ರು, ಸ್ಮಶಾನಕ್ಕೆ ಎತ್ಕೊಂಡು ಹೋದ್ರು ಇಬ್ರನ್ನ. ಹಂಗ ಹೆಂಗ ಅಲ್ಲಿ ಬಾರ್ಸಕತ್ತಾರಲ್ಲ ಹಂಗ ಬಾರ್ಸ್ಕೊಂಡು ಹೋದ್ರು. ಆಮೇಲೆ ಏನಾಯ್ತ, ಹೋಗಿ ಆ ಕಡೆ ಒಂದ ಈ ಕಡೆ ಒಂದ್ ಇಬ್ರಿಗೂ ಮಲಗಿಸ್ಬಿಟ್ರು. ಕಟ್ಗೆ ಹಾಕಿ ಮಲಗಿಸಿದ್ರು. ಕೆಳಗಿಂದ ಇಲ್ಲಿ ನೋಡಕತ್ತೀರಿ ಬೆಂಕಿ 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 ಹಚ್ಚಿದ್ರು ಇಬ್ರಿಗೂ.
ಅರವತ್ತೈದನೇ ವರ್ಷದ
ಬಿಸಿ ಆಗಾಕತ್ತ ಗಂಡನಿಗೆ, ಹುಡುಗ ಹುಡುಗ ಗಂಡನಿಗೆ ಬಿಸಿ ಆಗಾಕತ್ತ, ಎದ್ದು ಓಡಾಕತ್ ಬಿಟ್ಟ. ಅವಾಗ ಹೆಂಡತಿ ಅವ ಎದ್ದು ಓಡೋದ್ ನೋಡಿ, ಹೋ ನಾನು ಗೆದ್ದೆ ನಾನು ಗೆದ್ದೆ ಅಂತ ಎದ್ದು ಓಡಾಕತ್ತ ಹೆಂಡ್ತಿನು.
ನಗ ನಗು ಬರಗೋಲ್ದ ಎದ್ದು ಓಡಾಕತ್ರ. ಅವಾಗ ಓಡೋಗಿ ನಾನೇ ಗೆದ್ದೆ ಅಂತ ತಿಳ್ಕೊಂಡು ಮನೆ ಓಪನ್ ಮಾಡಿ, ಬಾಗಲ ಓಪನ್ ಮಾಡಿ ಹೋಳಿಗೆ ನೋಡ್ತಾರ. ಹೋಳಿಗೆ ಇರಲ್ಲ, ಹೋಳಿಗೆ ಇರಲ್ಲ, ಹೋಳಿಗೆ ನಾಯಿ ತಿಂದ್ಬಿಟ್ಟಿರುತ್ತೆ.
ಕಮಿಟಿ
ಅವಾಗ ಇಬ್ರು ಅತಿ ಆಸೆಯಿಂದ ಗತಿಗೇಡಿ ನೀವ್ ಹೆಂಗ್ ಕುಂತಿರಲ್ಲ ಹಂಗ ಕುಂತಿರ್ತಾರ ಅವ್ರು.
ಕಮಿಟಿ ಅಧ್ಯಕ್ಷರು ಸಿಬ್ಬಂದಿ ವರ್ಗದವರಿಗೆ ಕೊಡಲು ಒದಗಿಸಿದರೆ ಮಲ್ಲಿಕಾರ್ಜುನ್ ಅವರು.
ಕೇಳಿದ್ರಲ್ಲ ನೋಡ್ರಿ, ಈ ಥರ ಏನೇನೋ ಸ್ಟೋರಿ, ಏನೇನೋ ಜೋಕ್ಸ್ ಹೇಳ್ಕೊತ ಎಲ್ಲರೂ ಟ್ರೈ ಮಾಡತ್ತಿದ್ರು. ತಮ್ಮ ಏನೇನೋ ಕಲೆಗಳಿದ್ದಾವೆ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿ ಅವ್ರನ್ನ ನಗ್ಸಾಕ ಟ್ರೈ ಮಾಡ್ತಾಯಿದ್ರು. ಬಟ್ ನೋಡ್ರಿ, ಇಲ್ಲಿ ನಮ್ಮ ತನ್ವಿ ಮತ್ತು ಮಾನ್ವಿಗೆ ನಿದ್ದೆ ಬಂದಿತ್ತು. ಇವತ್ತು ಅವ್ರದ್ದು ಎಕ್ಸಾಮ್ಸ್ ಇತ್ತಲ್ಲ, ಫುಲ್ ಡೇ ಸ್ಕೂಲ್ ಇತ್ತು ಅವ್ರದ್ದು. ಹಾಗಾಗಿ ಅವ್ರಿಗೆ ಇಬ್ರಿಗೂ ನಿದ್ದೆ ಬಂದಿತ್ತು. ನಮ್ಮ ಮಾನ್ವಿ ಹೋಗೋಣ ನಡಿ ಹೋಗೋಣ ನಡಿ ಅಂತೇಳಿ ಅಳ್ತಾ ಇದ್ಲು. ನೋಡ್ರಿ ಇಲ್ಲಿ ಫೈನಲಿ ಎಷ್ಟು ನಾವು ಅಂತ ನೋಡಿಕೊಂಡು ಹೊಂಟೀವಿ ಮನೆಗೆ ವಾಪಸ್ ಇವಾಗ ಹೋಗ್ತಾ ಇದ್ದೀವಿ.
ये मानवी तन्वी
ಏನಪ್ಪ ಅಂದ್ರೆ ನಮ್ಗೆ ಎವ್ರಿ ಇಯರ್ ನಾವು ಯಾವ ಯಾವ ಊರೊಳಗೆ ಇರ್ತೀವಿ ವರ್ಷ ವರ್ಷ ಅಂದ್ರೆ ನಾವು ಎವ್ರಿ ತ್ರೀ ಇಯರ್ಸ್ಗೆ ನಮಗೆ ಟ್ರಾನ್ಸ್ಫರ್ ಆಗ್ತಿರ್ತೈತಿ. ನಮ್ದು ಅದು ಒಂದು ಏನು ಅಡ್ವಾಂಟೇಜಪ್ಪ ಅಂದ್ರೆ ಇದ್ರದ್ದು ಈ ಥರ ಬೇರೆ ಬೇರೆ ಊರಾಗ ಏನೇನೋ ಏನೇನೋ ಒಂದು ಇಂಪಾರ್ಟೆಂಟ್ ಅಂದರೆ ವಿಶೇಷ ಇರ್ತೈತೆ, ಅದು ನಮಗೆ ನೋಡಕ್ಕೆ ಸಿಗ್ತೈತಿ. ನಾವು ಕೂಡ ಹಂಗೆ ಅಂದರೆ ಈ ವರ್ಷ ನಾವು ರಾಣೆಬೆನ್ನೂರಾಗ ಇದ್ವಿ. ನಾನು ತುಂಬ ದಿನದಿಂದ ಕೇಳ್ತಾ ಇದ್ದೆ, ಇಲ್ಲಿ ಜೀವಂತ ರತಿದೇವಿ ಮತ್ತು ಕಾಮಣ್ಣ ಕೂರಿಸ್ತಾರ ಅಂದ್ರೆ ನಮ್ಮ ಅಪ್ಪ ಅವ್ರು ಭಾಳ ಹೇಳ್ತಾ ಇದ್ರು. ಅವರು ಒಂದು ಹತ್ತೆರಡು ವರ್ಷ ಇದ್ರಲ್ಲ ಇಲ್ಲಿ, ಇಲ್ಲ ಕೂರಿಸ್ತಾರ, ಒಟ್ಟು ನಗಂಗಿಲ್ಲ ಅವರು, ಹಂಗೆ ಹಿಂಗೆ ಅಂತೇಳಿ ಎಲ್ಲರಷ್ಟು ಟ್ರೈ ಮಾಡ್ತಾರೆ ನಗ್ಸಾಕ ಅವ್ರಿಗೆ, ಅವ್ರು ನಗೋದೇ ಇಲ್ಲ ಅಂತ ಹೇಳಿ ನಮ್ಮ ಅಪ್ಪಾರು ತುಂಬ ಹೇಳ್ತಾಯಿದ್ರು. ಅಂದರೆ ಒಂದು ಸ್ವಲ್ಪ ದಿನ ಇದ್ರಲ್ಲ ಇಲ್ಲಿ, ಹಾಗಾಗಿ ನಾವು ಸಡನ್ನಾಗಿ ನೆನಪಾಯಿತು. ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ನೋಡಿರಿ ಹಿಂಗೇನೋ ಒಂದು ಕೂರಿಸ್ತಾರ ಇಲ್ಲಿ, ನಿಮ್ಗೇನಾರ ಅದ್ರ ಬಗ್ಗೆ ಅದಂದ್ರೆ ಅನೌನ್ಸ್ಮೆಂಟ್ ನಿಮ್ಮ ಅಂದ್ರೆ ಆಫೀಸಲ್ಲಿ ಹೋಗಿರ್ತಾರಲ್ಲ, ಮಾರ್ಕೆಟಲ್ಲಿ ಹೋದಾಗ ಎಲ್ಲರ ಬೋರ್ಡ್ ಹಾಕಿದ್ದಾರೆ ನೋಡಿರಿ, ಎಲ್ಲ ಎಲ್ಲರ ಅದು ಅನೌನ್ಸ್ಮೆಂಟ್ ಮಾಡ್ತಾರೆ ನೋಡಿರಿ, ಎಲ್ಲಿ ಕೂರಿಸ್ತಾರ, ಆಮೇಲೆ ಯಾವ ಡೇ ಕೂರಿಸ್ತಾರ ಕೇಳ್ಕೊಂಡು ಬರ್ರಿ ಅಂತ ಹೇಳಿ ಹೇಳಿದ್ದೆ ನಾನು. ಅದು ಹೇಳಿ ಹೇಳಿದ ತಕ್ಷಣ ಅವ್ರು ನೆಕ್ಸ್ಟ್ ಡೇನ ಅವ್ರಿಗೆ ಅದು ಸ್ಪಾಟ್ ಗೊತ್ತಾಯಿತು. ಅವರು ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡ್ಕೊಂಬಂದಿದ್ರು. ಹಾಗಾಗಿ ಹೋಗಿದ್ವಿ. ನೋಡಿದ್ದ ನೆಕ್ಸ್ಟ್ ಡೇ ಇವತ್ತು ಇಲ್ಲಿ ಹೋಳಿ ಐತಿ.
ते थांब थांब जरा मानवी
ಬೆಳಗ್ಗೆ ಬೆಳಗ್ಗೆನ ತನ್ವಿ ಮತ್ತು ಮಾನ್ವಿನ ಫ್ರೆಂಡ್ಸ್ ಎಲ್ಲ ಮನೆಗೆ ಬಂದಿದ್ದರು. ಅಂದರೆ ಸ್ಕೂಲಲ್ಲಿ ನಿನ್ನೆ ಲಾಸ್ಟ್ ಡೇ ಫುಲ್ ಡೇ ಇದೆ ಅಂತ ಹೇಳಿದ್ನಲ್ಲ, ಹಾಗಾಗಿ ನಮ್ಮ ಮಾನ್ವಿ ಎಲ್ಲರಿಗೂ ಅಲ್ಲೇ ಹೇಳಿ ಬಂದಿದ್ಲು, ಇನ್ವೈಟ್ ಮಾಡಿದ್ಲು, ಹಿಂಗೆ ನಮ್ಮ ಮನೆ ಹತ್ರ ಬರ್ರಿ ಎಲ್ಲರೂ ನಾವು ಹೋಳಿ ಆಡೋಣ ಅಂತೇಳಿ ಒಂದು ನಾಲ್ಕೈದು ಜನ ಫ್ರೆಂಡ್ಸಿಗೆ ಅವಳು ಇನ್ವೈಟ್ ಮಾಡಿ ಬಂದಿದ್ಲು.
लको इथे ठवा इथे बाहेर एक त्यांना कलर मिक्स करून ठेवा. हॅपी होली म्हणावं मानवी मानवी ए तसं ठाकू ना मांगावर ते वेस्ट होते मानवी, तसं ठाकू नको. ए गुड बडा बडा इथे तिला बी लाव, तिला लाव.
ಸೊ ಎಲ್ಲರೂ ಹಂಗೆ ಬಂದಾರ. ನಾನು ಇನ್ನೂ ಈವನ್ ನಮ್ಮ ತನ್ವಿನ ಫ್ರೆಂಡ್ಸನ್ನು ನಮ್ಮ ಮನೆ ಹತ್ರನೇ ಒಂದು ಇಬ್ಬರು ಮೂರು ಜನ ಫ್ರೆಂಡ್ಸ್ ಇದ್ದಾರೆ, ಅವರು ಕೂಡ ಮನೆಗೆ ಬಂದಿದ್ದರು ಹೋಳಿ ಆಡೋಕೆ.
आई हच्चा
ಈ ಸಲ ಅಂತೂ ನಮ್ಮ ತನ್ವಿ ಮತ್ತು ಮಾನ್ವಿ ಅವ್ರದ್ದು ಹೋಳಿ ಮಸ್ತಾಯಿತು.
हा थांब थांब.
ಈವನ್ ನಾವು ಕೂಡ ಇಲ್ಲಿ ಮಸ್ತ್ ಹೋಳಿ ಆಡಿದ್ವಿ.
एक एकटं लावा, एक एकटं लावा मानवी.
ಅಂದರೆ ಇಲ್ಲಿ ನಾವು ಮಕ್ಕಳದೆಲ್ಲ ಹೋಳಿ ಆದ್ಮೇಲೆ ಆಡಿ ಆದಮೇಲೆ ನಾವು ಇಲ್ಲಿ ನಮ್ಮ ಅಜ್ಜಿ ಮನೆ ಅಂದರೆ ಮಾಮ ಅವ್ರು ಇರ್ತಾರೆ ಮೂರು ಜನ.
तोंडामध्ये घाल नको मानवी, दोन तोंडामध्ये जरा जराच घ्या हातामध्ये. ते दोन्ही हाताने लावे, ते दे दोन्ही हाताने लाव तिला.
ಸೊ ಅಲ್ಲಿ ನಮ್ಮ ಮನೆಯವರು ನನಗೆ ತಲೆಯಾಗ ಇರಲಿಲ್ಲ.
आता अजून ते लई जायचं या.
ಸಡನ್ನಾಗಿ ಬೆಳಗ್ಗೆ ಎದ್ದ ತಕ್ಷಣವೇ ನಮ್ಮ ಮನೆಯವರು ಹೇಳಿದರು, ಇಲ್ಲ ಅಲ್ಲಿ ಹೋಗಿ ಬರೋಣ, ಮೂರು ಜನ ಮಾಮಾರು ಇದ್ದಾರಲ್ಲ, ಸೊ ಮನೆಗೆ ಹೋಗಿ ಸೊ ಅವ್ರಿಗೂ ಹಚ್ಚಿ ಬರೋಣ ಬಣ್ಣ ಅಂತ ಹೇಳಿದರು.
हा वेस्ट करू नको गुड्डू. ये मग लको लको रे गुड्डू, ते लावून घे. इथे लको रे, ते लावून घे तिने लावती मध्ये जास्त त्यांना आता सगळं त्यांना लाव, पाणी उडू नको त्यांना लाव, त्यांना लाव मा.
ನನಗೂ ಅಂದ್ರೆ ಕೇಳಿದ ತಕ್ಷಣ ಖುಷಿ ಆಯಿತು, ಅಯ್ಯ ಹೌದಲ್ಲ ಅಂಥೇಳಿ. ಹಂಗಾಗಿ ಹೋಗಿದ್ವಿ. ಹೋಗಿ ನಮ್ಮ ಮಾಮಾರ ಮನೆಗೆಲ್ಲ ಹೋಗಿ ಹೋಳಿ ಆಡಿ ಬಂದ್ವಿ.
दीदीकडे आहे बघ कलर.
ನೋಡ್ರಿ ಇಲ್ಲಿ ನಮ್ಮ ತನ್ವಿ ಇದು ಇನ್ನೂ ಈಗ ಬಂದಾಳಾಕಿ, ಇನ್ನೂ ಇನ್ನೂ ಜಸ್ಟ್ ಅಂದರೆ ಡ್ರೆಸ್ ಚೇಂಜ್ ಮಾಡಿರಲಿಲ್ಲ ಅವಳು, ಈಗ ಡ್ರೆಸ್ ಚೇಂಜ್ ಮಾಡಿಸ್ಕೊಂಡು ಬಂದಾಳ, ಹಳೆ ಡ್ರೆಸ್ ಹಾಕ್ಕೊಂಡು ಬಂದಾಳ.
दीदी तिला जाते मग दोन्ही हाताने लाव गुड्डू. केसामध्ये घाल नको, तिनेच घातली पहिला.
ಮಸ್ತ್ ಎಂಜಾಯ್ ಮಾಡಿದ್ರು.
हळूहळू हळू लाव.
ಈ ಸಲ ನಮ್ಮ ತನ್ವಿ ಸ್ವಲ್ಪ ಯಾಕೋ ಹೆದರಿಲ್ಲ.
दीदी लाव, दीदी लाव, दीदीला लावून घे मानवी, लावून घे.
ಇಲ್ಲಾಂದ್ರೆ ಲಾಸ್ಟ್ ಇಯರ್ ಚನ್ನಗಿರಿ ಇದ್ದಾಗ ಸ್ವಲ್ಪ ಏನೋ ಅಂದರೆ ಬಣ್ಣ ಹಾಕ್ ಹಾಕಿಸ್ಕೊ ಹಚ್ಕೋತಾ ಇರಲಿಲ್ಲ, ಬರೀ ನೀರು ಅಷ್ಟೇ ಆಟ ಆಡ್ತಾ ಇದ್ಲು.
तर तिथे बघून या, जाऊ जाऊन तिथे
ನೀರೊಳಗೆ ಅದು ಇದ್ರೊಳಗೆ ಪಿಚ್ಕಾರಿ ಒಳಗೆ ನೀರು ಹಾಕಿ ಅದೊಂದು ಸ್ವಲ್ಪ ಆಟ ಆಡ್ತಾ ಇದ್ಲಷ್ಟೆ. ನೋಡ್ರಿ ಇಲ್ಲಿ ಅವಳು ಬರಿಗಾಲಿಂದ ಬಂದಿದ್ಲು ಅಂಥೇಳಿ ನಮ್ಮ ಮನೆಯವರು ಅವ್ರಿಗೆ ಸ್ಲಿಪ್ಪರ್ಸ್ ತಂದು ಕೊಟ್ಟರು.
तर जाऊन इकडून बघून वा. कलर्स ठेवा इथे.
ಇನ್ನೂ ಅವರು ನಾವೇನು ಬ್ರೇಕ್ಫಾಸ್ಟ್ ಆಗಿಲ್ಲ, ನೈನ್ ಓ ಕ್ಲಾಕ್ ಆಗಿತ್ತು. ನಾವು ಸ್ವಲ್ಪ ಇವತ್ತು ಲೇಟಾಗಿ ಎದ್ದಿದ್ವಿ. ನಿನ್ನೆ ಹೋಗಿ ಅಲ್ಲಿ ಬಂದು ಮಲ್ಕೊಳಕ್ಕೆ ನಮ್ಗೆ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿತ್ತು.
ಹಂಗ ಎಲ್ಲಾರು ಏನು ಅನ್ನಂಗಿಲ್ಲ ಈಗ.
ರಜೆ ಇತ್ತಲ್ಲ ಇವತ್ತು ಅಂಥೇಳಿ ನಾವು ನೈಟ್ ಮಕ್ಳಿಗೆ ಕರ್ಕೊಂಡು ಹೋಗಿದ್ವಿ.
ಸರ್ಕ ಐತೆ, ಸರ್ಕ ಸರ್ಕ ಐತೆ, ಸರ್ಕ ಐತೆ. ಗಬ್ಬ ಸರ್ ಗಬ್ಬ
ಇವತ್ತು ಸ್ವಲ್ಪ ಜ ಲೇಟಾಗಿ ಎದ್ದೀವಿ.
ಕಲರ್ ते पाणीच ते तिथे.
ನೋಡ್ರಿ ಇಲ್ಲಿ ಇವೇನು ಕಾಣಿಸ್ತಾ ಇದ್ದಾವಲ್ಲ, ಇದನ್ನು ರಾತ್ರಿ ತೊಗೊಂಬಂದಾರ ಅವರು, ತನ್ವಿಗಂತೂ ಮಾನ್ವಿಗಂತೂ ಅಂಥೇಳಿ.
हा येतलं कलर
ಮತ್ತು ಅವ್ರೇನು ಸ್ಪೆಕ್ಸ್ ಹಾಕ್ಕೊಂಡಿದಾರಲ್ಲ ಅದನ್ನು ತೊಗೊಂಡು ಬಂದಿದ್ದರು. ಆಮೇಲೆ ಕಲರ್ಸ್ ಎಲ್ಲ ಆಫೀಸಿಂದ ಬರಬೇಕಾದ್ರೆ ಅವರೆಲ್ಲ ತೊಗೊಂಡು ಬಂದಿದ್ದರು. ನೋಡ್ರಿ ಇಲ್ಲಿ ನಮ್ಮ ಮಾನ್ವಿನೂ ಕಲರ್ಸ್ ಮಿಕ್ಸ್ ಮಾಡಿಲ್ಲ ಇನ್ನು. ಆ್ಯಕ್ಚುಲಿ ನಮ್ದು ಇನ್ನೂ ಬ್ರೇಕ್ಫಾಸ್ಟ್ ಆಗಿಲ್ಲ, ಮಾಡಬೇಕು ಅನ್ನೋಷ್ಟಾಗ ಎಲ್ಲ ಫ್ರೆಂಡ್ಸ್ ಬಂದರು ಮಾನ್ವಿಂದು.
ते गाव ते कालचे काढा ते नवीन आहे, जुनं घालून घ्यायचं ते ब्लू कलरचं.
ಹಾಗಾಗಿ ನಾವು ಹೊರಗೆ ಬಂದು ಈಗ ಅವ್ರದ್ದು ಆಟ ನೋಡತ್ತೀವಿ.
नंतर नंतर
ನನಗೂ ಹಚ್ಚಾಕ ನೋಡ್ರಿ ಇಲ್ಲಿ ತನ್ವಿ ಬರತ್ತಿದ್ಲು, ಬೇಡ ಬೇಡ ನಾನು ಇನ್ನೂ ಬ್ರೇಕ್ಫಾಸ್ಟ್ ಆಗಿಲ್ಲ, ಆಮೇಲೆ ಡ್ರೆಸ್ ಕೂಡ ಚೇಂಜ್ ಮಾಡಿರಲಿಲ್ಲ ನಾನು, ಹಳೆ ಡ್ರೆಸ್ ಹಾಕೋಬೇಕಾಗಿತ್ತು, ಆಮೇಲೆ ಬರ್ತೀನಿ ಅಂತ ಹೇಳಿ ಹೇಳಿದೆ.
नको नको माझी राडा होते गो तन्वी. ते जात नाही कलर कुठं कलर जात नाही ते बघा तास हात फिरून घे.
ಖುಷಿ ಆಗ್ತೈತಿ. ಏನಪ್ಪ ಅಂದ್ರೆ ಮುಂಚೆಲ್ಲ ಹೆಂಗಿತ್ತು ಅಂದ್ರೆ ನಮ್ಮ ಹುಬ್ಳಿ ಒಳಗೆ ಎವ್ರಿ ಇಯರು ಹೋಳಿ ಹಬ್ಬ ಬಂತಪ್ಪ ಅಂದ್ರೆ ಏನೋ ಒಂಥರ ಹೆದರಿಕೆ ಹೆದರಿಕೆ ಆಗೋದು ನಮ್ಗೆ.
ವೇಸ್ಟ್ ಮಾಡಬೇಡ ಐಕಿ, ಮತ್ತೆ ಬೇಕಲ್ಲ. ದಾನೇಶ್ವರಿಗೆ ಹಚ್ಚಿ ಬರೋಗ್ರಿ. ಅಯ್ಯೋ ಬಸ್.
ಬರೀ ಅವಾಗ ಹಿಂದೂ ಮುಸ್ಲಿಮ್ ಮತ್ತು ಗಲಾಟೆ ತುಂಬ ಆಗ್ತಾಯಿತ್ತು.
ए त्यांच्या कलर चाहिए हो, त्यांच्या कलर चाहिए का होत
ಹಾಗಾಗಿ ನಮ್ಮ ಹುಬ್ಳಿ ಒಳಗೆ ಹೋಳಿ ಅಂದ್ರೆ ನಮಗೆ ಒಂಥರ ಭಯ ಭಯ. ನಾವು ಸಣ್ಣವರಿದ್ದಾಗ ನಮ್ಮದು ಮನೆ ಸ್ವಂತ ಅಂದ್ ತಾಯಿ ಮನೆಯಲ್ಲಿ ಸ್ವಂತ ಮನೇಲಿ ಇದ್ದಾಗ ನಾವು ಅಲ್ಲಿ ಓಲ್ಡ್ ಹುಬ್ಳಿಲಿ ನಮ್ಮ ಮನೆ ಇತ್ತು.
काय हो का होते कपडे काढाय पहिला ते का हो
ಆವಾಗ ಹಿಂದೂ ಮುಸ್ಲಿಮ್ ಗಲಾಟೆ ಆಗಿ ನಮ್ಮ ಮನೆ ನಮ್ಮ ಅಮ್ಮಾರ ಮದುವೆ ಇತ್ತಲ್ಲ, ಆವಾಗ ಒಂದ್ಸಲ ಲೂಟಿ ಆಗಿತ್ತು ನಮ್ಮ ಮನೆ.
काय ते कप नाही हो ते बघा.
ಆಮೇಲೆ ನಾನು ಫೋರ್ತನ ಫಿಫ್ತ್ ಇದ್ದೆ.
हा जोर
ಸೊ ಅವಾಗ ಒಂದ್ಸಲ ನಮ್ಮದು ಮನೆ ಲೂಟಿ ಆಗಿತ್ತು.
हा जोराಗಿ ಹೇಳ್ರಿ ಗೆಲ್ಲರ ಹ್ಯಾಪಿ ಹೋಲಿ ಅನ್ಬೇಕೀಗ.
ಹಾಗಾಗಿ ನಮಗೆ ಹುಬ್ಳಿ ಒಳಗೆ ನಾವು ಇವಾಗಲೂ ನಮ್ಗೆ ಹುಬ್ಳಿ ಒಳಗೆ ಹೋಳಿ ಆಡ್ಬೇಕಂದ್ರೆ ಭಾಳ ಹೋಳಿ ಹಬ್ಬ ಬಂತಂದ್ರೆ ಅದೆಲ್ಲ ನಮ್ಗೆ ನೆನಪು ಬಂದುಬಿಡ್ತಾವೆ. ಮನೆ ಒಳಗೆ ನುಗ್ಗಿ ಗ್ಲಾಸ್ ಬಾಟಲ್ಸ್ ಎಲ್ಲ ಒಡೆದು ಮನೆಯೊಳಗಿನ ಸಾಮಾನ್ಸ್ ಎಲ್ಲ ಒಡೆದು ಹಾಕ್ಬಿಟ್ಟಿದ್ರು.
ಸ್ಲೋ ಮಾಡ್.
ಒಳಗಡೆ ಹೋಗಕ್ಕೆ ಕಾಲು ಇಡೋಕೆ ಜಾಗ ಇರಲಿಲ್ಲ ನಮ್ಗೆ, ಅಷ್ಟು ನಮ್ದು ಮನೆ ಫುಲ್ ಲೂಟಿ ಆಗಿಬಿಟ್ಟಿತ್ತು.
ಹಾ ಜೋ
ಹಾಗಾಗಿ ನಮ್ಗೆ ಹುಬ್ಳಿ ಒಳಗೆ ಇವ ಇವತ್ತಿಗೂ ನಮ್ಗೆ ಅದು ಹೋಳಿ ಹಬ್ಬ ಅಂತ ಅಂದ್ಕೂಡ್ಲೆ ನಾವು ಇವಾಗ ನೋಡಿರಿ ನಮ್ಮ ತನ್ವಿನ ಕ್ಲೋಸ್ ಫ್ರೆಂಡು ನವ್ಯಶ್ರೀ ಅಂತ ಹೇಳಿ ಅವ್ರ ಫ್ರೆಂಡ್ ಫ್ರೆಂಡು ಬಂದ್ಲೀಗ ನೋಡಿರಿ, ಎಲ್ಲರೂ ಒಂದು ಫೋಟೋಸ್ ತೊಗೋತಾ ಇದ್ದಾರೆ.
ನಿಂತ್ಕೊಳ್ರಿ ಇಲ್ಲೇ, ಫ್ರೆಂಡ್ ಫ್ರೆಂಡ್ ಮಾಡ್ರಿ ಇಬ್ರು. ಹಾ ಚಿರೋದು ಚಿರೋ ಹ್ಯಾಪಿ ಹೋಲಿ ಮೇಡಮ್.
ಇವಾಗಲೂ ನಮ್ಗೆ ಹುಬ್ಳಿ ಒಳಗೆ ಹೋಳಿ ಹಬ್ಬ ಬಂತಂದ್ರೆ ಅವೆಲ್ಲ ಮೆಮೊರೀಸ್ ಕಣ್ಮುಂದೆ ಬಂದಂಗೆ ಆಗ್ಬಿಡ್ತೈತಿ.
ಹಾ वैसे का चलेंगे आवाज थांबा
ಹಾಗಾಗಿ ನಮ್ಗೆ ಹುಬ್ಳಿ ಒಳಗೆ ಅಷ್ಟೊಂದು ನಮಗೆ ಆಡೋಕೆ ನಮ್ಗೆ ಮನ್ಸು ಬರೋಂಗಿಲ್ಲ. ಬಟ್ ಈ ಸಲ ಇಲ್ಲಿ ರಾಣೆಬೆನ್ನೂರೊಳಗೆ ನಾವು ಹೋಳಿ ಅನ್ನ ಆಟ ಆಡಿದ್ವಿ, ಮಸ್ತ್ ಅನ್ನಿಸ್ತು.
दिसेना ते बरोबर येत नाही नाही येत नाही.
ನಿಮ್ಮ ಊರೊಳಗೆ ಯಾವಾಗ ಹೋಳಿ ಐತಿ ಅಂತ ಹೇಳಿ ನನ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಇಲ್ಲೇ ರಾಣೆಬೆನ್ನೂರೊಳಗೆ ಇವತ್ತು ಹೋಳಿ ಹುಣ್ಣಿಮೆ ಆಗಿ ಮೂರನೇ ದಿನ ಇವತ್ತು ಇಲ್ಲಿ ಹೋಳಿಯನ್ನು ಅಂದರೆ ರಂಗಪಂಚಮಿ ಆಚರಿಸ್ತಾರೆ. ನಮ್ಮ ಹುಬ್ಳಿ ಒಳಗೆ ಹೋಳಿ ಹುಣ್ಣಿಮೆ ಆಗಿ ಐದನೇ ದಿನಕ್ಕೆ ಅಲ್ಲಿ ಆಡ್ತಾರೆ. ಆ್ಯಕ್ಚುಲಿ ಫ್ರೈಡೇ ಐತಿ, ಅವತ್ತು ಹಾಲಿಡೇ ಐತಿ, ಗುಡ್ ಫ್ರೈಡೇ. ಅದು ಒಂದು ಚಲೋನ ಆಯಿತು. ಅಲ್ಲಿ ಎಲ್ಲರೂ ನಮಗೆ ಅಂದ್ರೆ ಹೋಳಿ ಹಬ್ಬ ಐತಿ, ಹುಡುಗರ್ದು ಎಕ್ಸಾಮ್ಸು ಆಗಿರ್ತಾವ, ಬರ್ರಿ ಬರ್ರಿ ಅಂಥೇಳಿ ಅಂದ್ರೆ ಫೋನ್ ಮಾಡತ್ತಾರ. ಬಟ್ ಆದರೂ ನಂಗೆ ಯಾಕೋ ಹೋಗಕ್ಕೆ ಮನಸ್ಸಿಲ್ಲ. ನಾನು ಹೇಳಿದ್ನಲ್ಲ ಆವಾಗಲೇ, ಹುಬ್ಳಿ ಒಳಗೆ ನಂಗೆ ಅಲ್ಲಿ ಹುಬ್ಳಿ ಒಳಗೆ ಹೋಳಿ ಹುಣ್ಣಿಮೆ ಬಂದ ತಕ್ಷಣ ನನಗೆ ಅವೆಲ್ಲ ಮೆಮೊರೀಸ್ ಕಣ್ಮುಂದೆ ಬಂದಂಗೆ ಆಗ್ಬಿಡ್ತಾವೆ. ಸೊ ಹಂಗಾಗಿ ನಮ್ಗೆ ಅಲ್ಲಿ ಹುಬ್ಳಿ ಒಳಗೆ ಅಷ್ಟೊಂದು ನನಗೆ ಆಡೋಕೆ ಮನ್ಸು ಬರೋಂಗಿಲ್ಲ. ಎಲ್ಲ ಅದು ಒಂದೊಂದು ಒಂದೊಂದು ಕಣ್ಮುಂದೆ ನೆನಪು ಬಂದಂಗೆ ಆಗ್ತಿರ್ತಾವೆ. ಹಾಗಾಗಿ ನಾನು ಆ್ಯಕ್ಚುಲಿ ಹೋಗಕ್ಕೆ ಒಲ್ಲೆ ಅಂದೆ. ಮತ್ತು ಸಾಟರ್ಡೆ ಹುಡುಗರ್ದು ಏನೋ ಒಂದು ಅಕ್ಯಾಡೆಮಿಕ್ ಇರೋದು ಒಂದು ಅಕ್ಯಾಡೆಮಿಕ್ ಇರೋದು ಇಯರ್ದು ಒಂದು ಫಂಕ್ಷನ್ ಇದೆ. ಅಂದರೆ ಅವ್ರದ್ದು ಈ ಸಲ ಆ್ಯನ್ಯುವಲ್ ಡೇ ಮಾಡಲಿಲ್ಲ, ಇನ್ಸ್ಟೆಡ್ ಆಫ್ that ಏನೋ ಒಂದು ಸ್ಮಾಲ್ ಫಂಕ್ಷನ್ ಇಟ್ಕೊಂಡಾರ ಲಾಸ್ಟ್ ಸ್ಕೂಲ್ ಡೇ ಅಂತ ಹೇಳಿ. ಕಂಪಲ್ಸರಿ ಅಟೆಂಡೆನ್ಸ್ ಬೇಕು ಅಂತ ಹೇಳ್ಯಾರ. ಸೊ ಹಾಗಾಗಿ ಅದಕ್ಕೆ ಕಳಿಸ್ಬೇಕು ಮಕ್ಕಳಿಗೆ. ಮತ್ತು ಫ್ರೈಡೇ ಹೋಗಿ ಮತ್ತು ಸಾಟರ್ಡೆ ಮತ್ತು ವಾಪಸ್ ಬರಾಕ ಬೇಕು. ಸ್ಕೂಲ್ ಐತೆ ಅವತ್ತು ಮಾರ್ನಿಂಗ್, ಮತ್ತು ನಮ್ಮ ಮನೆಯವ್ರದ್ದು ಆಫೀಸು ಇತ್ತು. ಹಾಗಾಗಿ ಬೇಡ ಅಂಥೇಳಿ ನಾವು ಹೋಗ್ತಾ ಇಲ್ಲ. ಆಮೇಲೆ ನೆಕ್ಸ್ಟ್ ಏನಪ್ಪ ಅಂದ್ರೆ ಮತ್ತೀಗ ಯುಗಾದಿ ಹಬ್ಬಕ್ಕೂ ನಾವು ಹೋಗಬೇಕು. ಆಮೇಲೆ ಇಲ್ಲಿ ನೀರಿನ ಪ್ರಾಬ್ಲಮ್ ಇದ್ದಿದ್ದರಿಂದ ಸ್ವಲ್ಪ ನೀರೆಲ್ಲ ಇಲ್ಲ, ಹಾಗಾಗಿ ಅದನ್ನೆಲ್ಲ ವ್ಯವಸ್ಥೆ ಮಾಡಿ. ಆಮೇಲೆ ಪ್ಯಾಕಿಂಗ್ ನಂದು ಇನ್ನೂ ಆಗಿಲ್ಲ. ನಾವು ಹಾಲಿಡೇಸ್ಗೆ ಒಂದು ಕಡೆ ಹೋಗ್ತಾ ಇದ್ದೀವಿ, ಅದ್ರದ್ದು ಪ್ಯಾಕಿಂಗ್ ಎಲ್ಲ ಆಗಿಲ್ಲ. ಬಟ್ಟೆ ಎಲ್ಲ ವಾಶ್ ಮಾಡಿ ಐರನ್ ಮಾಡಿ ಪ್ಯಾಕಿಂಗ್ ಮಾಡಬೇಕು. ಆಮೇಲೆ ಯುಗಾದಿ ಹಬ್ಬ ಮುಗಿಸಿ ಬಂದ ಕೂಡಲೇ ನಾವು ಮತ್ತು ಇನ್ನೊಂದು ಕಡೆ ಹಾಲಿಡೇಗೆ ಹೋಗ್ತಾ ಇದ್ದೀವಿ. ಒಂದು ಎರಡು ವಾರ ಅಥವಾ ಮೂರು ವಾರಕ್ಕೆ ಒಂದು ಕಡೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂತ ಹೇಳಿ ನಿಮಗೆ ಮುಂದಿನ ವ್ಲಾಗ್ನಲ್ಲಿ ನಾನು ಹೇಳ್ತೀನಿ. ನೋಡಿರಿ ಇಲ್ಲಿ ಮಕ್ಕಳೆಲ್ಲ ಎಷ್ಟು ಎಂಜಾಯ್ ಮಾಡತ್ತಾರ. ಅಂದರೆ ಈ ಥರ ಮೆಮೊರೀಸ್ನ ಏನಾಗ್ತೈತೆ ಅಂದ್ರೆ ನಾವು ನಮಗೆ ನೋಡೋಕೆ ಸಿಗೋದಿಲ್ಲ ಮಕ್ಕಳದ್ದು. ಹಾಗಾಗಿ ಎಲ್ಲ ನಮ್ಮ ಮನೆ ಫ್ರೆಂಡ್ಸ್ನ ಕರ್ಕೊಂಬಂದಿದ್ಲು. ಅಂದರೆ ಈ ವರ್ಷ ಇದ್ದೀವಿ ಇವರಲ್ಲಿ, ಮತ್ತು ಮುಂದಿನ ವರ್ಷ ನಾವು ಎಲ್ಲಿರ್ತೀವಿ ಏನು ಅಂಥೇಳಿ ನಮ್ಗೆ ನಮ್ಗೆ ಗೊತ್ತಿರೋಂಗಿಲ್ಲ. ಹಾಗಾಗಿ ಇದರ ಸಣ್ಣ ಸಣ್ಣ ಕ್ಲಿಪ್ಸ್ಗಳನ್ನು ನಾವು ಶೂಟ್ ಮಾಡಿ ಇಟ್ಕೊಂಡಾಗ ನಮ್ಮ ಮಕ್ಕಳಿಗಾಗಿರ್ಬೋದು ಅಥವಾ ನಮಗಾಗಿರ್ಬೋದು ಏನೋ ಒಂದು ನೆನಪು ಇರ್ತೈತಿ ಅವ್ರಿಗೆ. ಸಣ್ಣ ಅವ್ರು ದೊಡ್ಡವರಾದ್ಮೇಲೆ ಅವ್ರಿಗೂ ನಮಗೆಲ್ಲ ಎಲ್ಲ ಫ್ರೆಂಡ್ಸ್ ಇದ್ದರು ಈ ಥರ ಅಂಥೇಳಿ ಅವ್ರಿಗೂ ನೆನಪು ಮಾಡ್ಕೊಳಕ್ಕೆ ಒಂದು ಏನೋ ಅದನ್ನೆಲ್ಲ ನೋಡಿದಾಗ ಫೋಟೋಸು ಚಲೋ ಅನ್ನಿಸ್ತೈತೆ, ಅವ್ರಿಗೂ ಖುಷಿ ಅನ್ನಿಸ್ತೈತೆ ಅವ್ರಿಗೆ. ಅವ್ರಿಗೂ ಕೂಡ ನೆನಪಿರ್ತೈತಿ ಅವೆಲ್ಲ, ಹೌದು ನಮ್ಮ ಫ್ರೆಂಡ್ಸ್ ಎಲ್ಲ ಇದು ಇದ್ದರು, ಈಕಿ ಇವಳು ಇವಳ ಹೆಸರು ಇದು, ಇವಳ ಹೆಸರು ಇದು ಅಂತ ಹೇಳಿ ಅವ್ರಿಗೆ ನೆನಪಿರ್ತೈತಿ ಅಂಥೇಳಿ ಈ ಥರ ನಾವು ಶಾರ್ಟ್ ಶಾರ್ಟ್ ಕ್ಲಿಪ್ಸ್ಗಳನ್ನು ತೊಗೊಂಡಿರ್ತೀವಿ.
Time please ತೇಜಾನಿ ಗ್ಲಾಸ್ ತಗೋಬೇಕಿದೆ.
ಮಾಡಿ ಎಲ್ಲ ಇಡ್ರಿ ಆ ಕಡೆ. ಕಲರ್ಸ್ ಇಡ್ರಿ. ಹ್ಯಾಂಡ್ ನೋಡ, ಒರ್ಸ್ಕೊಡ್ರಪ್ಪ.
ಯಾರಿಗಿದೆ?
ಇಲ್ಲ ಐತ್ ನೋಡ್, ಇಲ್ಲ ಐತ್ ನೋಡ್ ಗಾಡಿ ಮೇಲೆ. ಇಲ್ಲ ಐತ್ ನೋಡ ನವಶ್ರೀ, ಅದಕ್ಕೆ ಒರ್ಸ್ಕೊ. ಇಲ್ಲ ಐತ್ ನೋಡ್, ಅದಕ್ಕೆ ಒರ್ಸ್, ಕೈ ಒರ್ಸ್ಕೊ, ಸ್ವಲ್ಪ ಬಾಯಿ ಒರ್ಸ್ಕೊಡ್ರಿ ಹಿಂಗ.
ಈ ತಡಿ, ಹ್ಯಾಂಡ್ ವಾಶ್ ಮಾಡ್ಬೇಕು.
ಹ್ಯಾಂಡ್ ವಾಶ್ ಬೇಡ, ಅದು ಒರ್ಸ್ಕೊಂಡ್ಬಿಡು ಸ್ವಲ್ಪ. ನೋಡಿಲ್ಲ, ಮೌತ್ ಸ್ವಲ್ಪ ಹಿಂಗೆ ಒರ್ಸ್ಕೊ. ಮತ್ತೆ ಕಲರ್ ಎಲ್ಲ ಬಿಟ್ಟಿತ್ತು. ಮಾನ್ವಿ ತೂತ ದುಂಗೆ ಹೋಗ್ಬೇಕು ತೊಗೊಂಡು.
ನೋಡಿರಿ, ಅಂದರೆ ಎಲ್ಲರೂ ಫ್ರೆಂಡ್ಸ್ ಬಂದಿದ್ರಲ್ಲ, ಮ ಬೆಳಗ್ಗೆನೇ ನಾವು ಸ್ವಲ್ಪ ಜ್ಯೂಸ್ ಅಂಥೇಳಿ ಮಾಡಿಟ್ಟಿದ್ವಿ ಒಂದು ದೊಡ್ಡ ಪಾತ್ರೆ ಒಳಗೆ. ಅಂದರೆ ಎಲ್ಲರೂ ಫ್ರೆಂಡ್ಸ್ ಎಲ್ಲರೂ ಬಂದ್ರೆ, ನಮ್ಮ ಮಾನ್ವಿ ಹೇಳ್ತಾ ಇದ್ದು ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾರ ಅಂಥೇಳಿ. ಸೊ ಹಂಗಾಗಿ ಬೆಳಗ್ಗೆ ನಮ್ಮ ಮನೆಯವರು ರತ್ ರಸ್ನ ಇದು ಜ್ಯೂಸ್ ಮಾಡಿಟ್ಟಿದ್ರು. ಹಾಗಾಗಿ ಸ್ವಲ್ಪ ಆಟ ಆಡಿ ಟಯರ್ಡ್ ಆಗಿದ್ರಲ್ಲ, ಸ್ವಲ್ಪ ಜ್ಯೂಸ್ ಕೊಡೋಣ ಅಂಥೇಳಿ ಅಂದರೆ ಫ್ರೂಟ್ಸ್ ಕಟ್ ಮಾಡಿ ಇಟ್ಟಿದ್ವಿ. ಆರೆಂಜ್ ಮತ್ತು ಮ್ಯಾಂಗೋ ಅದೆಲ್ಲ ಬೇಡ ಅಂದರು.
ಹಳ್ಳುಳ್ಳು ಸಾವಕಾಶ ಕುಡೀರಿ. ಗಟ್ಟಿ ಹೇಗಾಗತ್ತೆ? ಕಸ. ಹೆಂಗೈತ್ ನಮಸ್ತೆ?
ನೋಡಿರಿ, ಇಲ್ಲಿ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಇವತ್ತು ಟೊಮಾಟೊ ಬಾತ್ ಮಾಡಿದ್ದೆ. ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಎಲ್ಲ ರೆಡಿ ಮಾಡಿ ಇಟ್ಟೇನಿ. ಇಟ್ಟು ಇಟ್ಟು ಬ್ರೇಕ್ಫಾಸ್ಟ್ ಮಾಡ್ಬೇಕು ಅನ್ನೋಷ್ಟು ತನಕ ಅಂದ್ರೆ ಮಾನ್ವಿ ತನ್ವಿನ ಫ್ರೆಂಡ್ಸ್ ಎಲ್ಲ ಬಂದರು. ಸೊ ಹಂಗಾಗಿ ನಾವು ಮತ್ತೆ ವಾಪಸ್ ಅವ್ರ ಕಡೆ ಹೊರಗಡೆ ಹೋದ್ವಿ.
Happy Holi Naveshri, happy Holi.
ಸ್ವಲ್ಪ ಜಲ ಲಾವ್ ಅಂತಿಲ್ಲ ಅಮ್ಮ ಕಾವು. ಹಾ.
ಅಂಕಲ್ ಎಲ್ಲದಾರ? ಕರೀರಿ, ಕೆಳಗ್ ಕರೀರಿ. ಗುಡ್ಡು ಅಜ್ಜಿಲ್ಲವ.
ಅಜ್ಜಿಲ್ಲವೇ ಮಾನ್ವಿ, ಅಜ್ಜಿಲ್ಲವೇ, ಅಜ್ಜಿಲ್ಲವೇ ಮಾನ್ವಿ, ಅಜ್ಜಿಲ್ಲವೇ, ಅಜ್ಜಿಲ್ಲ. ಕಲರ್ ಲಾವ್. ಪಾणी नको, पाणी नको, कलर लाव.
ಮಾರ್ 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 ಮಾರ್.
पाणी नको मा. का हे करा.
ಓ ಏ ಅಂಕಲ್ ಅಲ್ಲೇ, ಅಂಕಲ್ ಅಲ್ಲೇ. ಏ ಬರ್ರಿ ಅಂಕಲ್. ಏ ಏ ಇಲ್ಲ, ಇಲ್ಲ, ಇಲ್ಲ. ದರ್ಗಿ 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 ದರ್ಗಿ. ಆಂಟಿ ಹಚ್ರಿ ಅಂಕಲ್ ಕಾ. ಹ್ಯಾಪಿ ಹೋಲಿ.
हळू हळू लाव, दोन्ही तान लाव. आंटीला देवा जरा, आंटीला कलर द्या.
ದಾಸ ಹೋಯ. ಹಚ್ರಿ ಅಂಕಲ್ ಆಂಟಿ.
कलर आहे पण खालची देवा येते दुसरा कलर.
का करू ग? काय आहे?
ತಗೊಳ್ರಿ ಆಂಟಿ.
ಹ್ಯಾಪಿ ಹೋಲಿ.
ಏ ಏ ಗುಡ್ಡಿ ಗುಡ್ಡಿಗೆ ಹಚ್ಚೋದು ಹ್ಯಾಪಿ ಹೋಳಿ. ಹಾಕಿದೆ. ಏ ಮುದ್ದಿ ಚಾ ಚೆನ್ನಾಗಿ ಮಾಡ್ತಾಳಂತ ಆಂಟಿ ಅಲ್ಲಿ.
मी बरं नाही
ಮುದ್ದಿ ಮುದ್ದಿ.
मी करता म्हणे तुला अंकलाला तुला
ಇಡ್ಲಿ ಮುದ್ದೆ, ಅಜ್ಜಿಂದ ಇಡ್ಲಿ ಮುದ್ದೆ. ಅಂಕಲ್ ಹಚ್ಚ್ರಿ.
तुला
ಅದಿರೋ ಹುಡುಗರೆಲ್ಲ ಬಂದವು ಇಲ್ಲಿ.
तू का करतली बे बा? तुला बसून नाश्ता कर जाय म्हटले लई लेट होले.
ಆಂಟಿ ಲತ್ತಿ ಲೊಕ್ಕ ಲೊಕ್ಕರೆ ಆಂಟಿ ಲತ್ತಿ ಲೊಕ್ಕರೆ ಲೊಕ್ಕರೆ.
धर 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 धर.
ನೀರು ಹಾಕ್ಬೇಡ್ರಿ. ಅಯ್ಯೋ ಲೊಕ್ಕರೆ ಈ ಕಡೆ ಮನೆ ಪಾಣಿ घालणार तसं बघ त्यांनी बघ बॉयज ಆಗಲ್ಲ ಮಾಡಿದ್ರ ಅಂತ ತನ್ನಿ ಬಿ घालतात.
राहू दे म्हणा, काम आहे तेव्हाच भिगले.
ಹಾಂ
लावा का होता.
ಹಾಂ అలాగే ಲೋನ್ ಲೋನ್ ಆಯ್ತಲ್ಲ ಅಂಕಲ್ ಬೈತಿ ಅಂಕಲ್ ಬೈತ್ ಬಿಡಿ ಅಂಕಲ್.
ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಈ ಕಡೆ ಎಲ್ಲ ಆಟ ಆಡೋದು, ಬಣ್ಣ ಆಟ ಆಡೋದೆಲ್ಲ ಮುಗಿಸಿ ನೆಕ್ಸ್ಟ್ ಈಗ ನಾವು ನಮ್ಮ ಮನೆಯವ್ರದ್ದು ಆಫೀಸ್ ಇದೆ ಅಲ್ಲ, ಓಲ್ಡ್ ಆಫೀಸು, ಸೊ ಅಲ್ಲಿ ಹೋಗಿ ಅಲ್ಲಿ ಎಲ್ಲರಿಗೂ ಅವರು ಬಣ್ಣ ಹಚ್ಚಿದ್ರು. ನೋಡ್ರಿ, ಇಲ್ಲಿ ಎಲ್ಲರಿಗೂ ಬಣ್ಣ ಹಚ್ತಾ ಇದ್ದಾರೆ. ಆ್ಯಕ್ಚುಲಿ ಅವ್ರು ಸ್ಟಾರ್ಟ್ ಮಾಡಿರ್ಲಿಲ್ಲ ಆಟ ಆಡೋಕೆ. ನಮ್ಮ ನಾವೆಲ್ಲ ಹೋದ್ಮೇಲೆ ಹೊರಗಡೆ ಕರೆದು ಬಣ್ಣ ಆಟ ಆಡೋಕೆ ಸ್ಟಾರ್ಟ್ ಮಾ ಹಚ್ಚಿದ ಕೂಡಲೇ ಅವರು ಆಟ ಆಡೋಕೆ ಸ್ಟಾರ್ಟ್ ಮಾಡಿದರು. ನೋಡ್ರಿ ಇಲ್ಲಿ ಇಲ್ಲೆಲ್ಲ ಮತ್ತು ಬಣ್ಣ ಹಚ್ಚಿ ನೆಕ್ಸ್ಟ್ ನಾವು ಇಲ್ಲಿ ನೋಡ್ರಿ ನಮ್ಮ ಇದು ಆ್ಯಕ್ಚುಲಿ ನಮ್ಮ ಅಜ್ಜಿ ಮನೆ ನಾನು ನಿಮ್ಗೆ ಹೇಳ್ತಿದ್ನಲ್ಲ, ಇಲ್ಲಿ ನಮ್ಮ ನಮಗಿದು ಊರು ಹೊಸದೇನಲ್ಲ, ನಮ್ಮ ಅಜ್ಜಿ ಮನೆ ಅಂಥೇಳಿ. ಇವರು ನಮ್ಮ ಮಾಮ ಅವರು, ನಮ್ಮ ಅಲ್ಲಿ ಮೂರು ಜನ ಮಾವರು ಇರ್ತಾರೆ. ಇಲ್ಲಿ ಎಲ್ಲರೂ ಮನೆಗೆ ಹೋಗೋಣ ಅಂತೇಳಿ ನಾವು ಇವಾಗ ಹೊರಟಿದ್ವಿ. ಇವರು ನಮ್ಮ ಫಸ್ಟ್ ಮಾವ. ಇಲ್ಲಿ ಬಂದು ಅವ್ರಿಗೆಲ್ಲ ಬಣ್ಣ ಹಚ್ತಾ ಇದ್ದೀವಿ. ಇವರು ಕೂಡ ನಮ್ಮ ರಿಲೇಟಿವ್ ಆಗಬೇಕು ಆಗ ಆಗಬೇಕು. ಇವರು ನೋಡಿರಿ ಹಂಗೆ ಆನ್ the way ಸಿಕ್ಕರು ಅವರು, ಅವ್ರಿಗೂ ಬಣ್ಣ ಹಚ್ಚಿ ಈಗ ಮತ್ತು ಮುಂದೆ ಹೋಗಬೇಕು. ಅಂದರೆ ಅಜ್ಜಿ ಮನೆ ಅಂದರೆ ನಮ್ಗೆ ಇಲ್ಲಿ ತುಂಬ ಅಂದ್ರೆ ಸಣ್ಣವರಿದ್ದಾಗ ನಾವಿಲ್ಲಿ ಹಾಲಿಡೇಸ್ಗೆಲ್ಲ ಬರ್ತಿದ್ವಿ. ನಮಗೆಲ್ಲ ಸ್ವೀಟ್ ಮೆಮೊರೀಸ್ ಅದಾವ ಇಲ್ಲಿ ಈ ಮನೆ ಒಳಗೆ. ಈ ಮನಿದು ಡೀಟೇಲ್ಡ್ ವ್ಲಾಗ್ ನಾನು ಮತ್ತು ನನ್ನ ಮುಂದಿನ ದಿನಗಳಲ್ಲಿ ನಾನು ಮಾಡ್ತೀನಿ. ನೆಕ್ಸ್ಟು ಒಂದು ವ್ಲಾಗ್ನ ಮಾಡ್ತೀನಿ. ಇವಾಗ ಸದ್ಯಕ್ಕೆ ನಾವು ಅರ್ಜೆಂಟ್ ಒಳಗಿದ್ವಿ ಅಂಥೇಳಿ ಮುಗಿಸ್ಕೊಂಡು ಹೊಂಟೀವಿ.
ಇವತ್ತಿನ ನಮ್ಮ ಹೋಳಿ ಹಬ್ಬದ ಆಚರಣೆ ಹಿಂಗಿತ್ತು.
बरोबर.
ಅಂದರೆ ಚೆನ್ನಾಗಾಯಿತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಬೆಳಗಾಮಲ್ಲಿದ್ದಾಗ ಆಮೇಲೆ ಚನ್ನಗಿರಿಲಿದ್ದಾಗ ಹುಡುಗರು ಸಣ್ಣವರಿದ್ದರು, ಸ್ವಲ್ಪ ಅವರು ಬಣ್ಣ ಆಡೋಕ್ಕೆಲ್ಲ ಹೆದರ್ತಾಯಿದ್ರು. ಬಟ್ ಈ ಸಲ ಮಸ್ತಾಯಿತು ಅಂತ ಹೇಳ್ಬೋದು. ಇವತ್ತಿನ ಈ ವ್ಲಾಗ್ ನಂದು ಇಷ್ಟ ಆಗಿದೆ ಅಂತ ನಿಮ್ಗೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ವಾಪಸ್ ನಾವು ಮನೆಗೆ ಹೊಂಟೀವಿ. ಮನೆಗೆ ಹೋಗಿ ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕು. ಸೊ ಮನೆ ಕಸ ಎಲ್ಲ ಗುಡಿಸಿ ಮತ್ತು ಕ್ಲೀನ್ ಮಾಡಿ ನಾವು ಎಲ್ಲ ಫ್ರೆಶ್ ಅಪ್ ಆಗಬೇಕು. ನಾಳೆ ತನ್ವಿ ಮನೆದು ಲಾಸ್ಟ್ ಪೇಪರ್ ಐತಿ, ಅವ್ರಿಗೂ ಓದಿಸ್ಬೇಕು, ಸ್ವಲ್ಪ ರೆಸ್ಟ್ ಮಾಡಿಸಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಅಲ್ಲಿವರೆಗೂ ಬಾಯ್ ಬಾಯ್.